ರಕ್ಷಕನಾದ ಕ್ರಿಸ್ತೇಸುವಿನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆತ್ಮೀಯರೇ, ದೇವರು ನಮ್ಮನ್ನು ಆಶೀರ್ವಾದ ಮಾಡಿ ಈ ದಿನದಲ್ಲಿ ಮತ್ತೊಂದಾವರ್ತಿ ಆತನ ಪಾದದ ಬಳಿಯಲ್ಲಿ ಆತನ ಸಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸುವಂಥ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ಆತನಿಗೆ ಸ್ತೋತ್ರವನ್ನು ಸಮರ್ಪಿಸುತ್ತಾ, ಆತ್ಮೀಯರೇ, ಈ ದಿನದ ಧ್ಯಾನಕ್ಕಾಗಿ ಯೆರೆಮೀಯನು ಬರೆದ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ 5ನೇ ವಚನ ಹೀಗೆ ಓದುತ್ತೇವೆ. ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆ ನಿನ್ನನ್ನು ತಿಳಿದಿದ್ದೇನು, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠೆಪಡಿಸಿದ್ದೇನು, ಜನಾಂಗಗಳಿಗೆ ಪ್ರವಾದಿಯನಾಗಿ ನಿನ್ನನ್ನು ನೇಮಿಸಿದ್ದೇನೆ. ಅದಕ್ಕೆ ನಾನು, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆತ್ಮೀಯ ಸಹೋದರ ಸಹೋದರಿಯರೇ, ದೇವರು ಯೆರೆಮೀಯನನ್ನು ಇನ್ನೂ ಬಾಲಕನಾಗಿರುವಾಗ ತನ್ನ ಸೇವೆಗಾಗಿ ಕರೆದಿರುವುದು ಇಲ್ಲಿ ನಾವು ನೋಡುತ್ತೇವೆ. 1ನೇ ಅಧ್ಯಾಯದ 5ನೇ ವಚನ ಮತ್ತು 6ನೇ ವಚನಗಳಲ್ಲಿ ನೋಡುತ್ತೇವೆ. ದೇವರು ಹೇಳಿದ ಮಾತು, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆ ನಿನ್ನನ್ನು ತಿಳಿದಿದ್ದೇನೆ, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನು, ಜನಾಂಗಗಳಿಗೆ ಪ್ರವಾದಿಯನಾಗಿ ನಿನ್ನನ್ನು ನೇಮಿಸಿದ್ದೇನೆ ಎಂಬುದಾಗಿ. ಹೌದು, ಯೆರೆಮೀಯನು ಇನ್ನು ತಾಯಿಯ ಗರ್ಭದಲ್ಲಿ ರೂಪಿತನಾಗುವುದಕ್ಕೆ ಮುಂಚೆ ದೇವರು ಅವನನ್ನು ತಿಳಿದವನಾಗಿದ್ದನು. ದೇವರು ಯೆರೆಮೀಯನನ್ನು ಹುಟ್ಟುವುದಕ್ಕೆ ಮುಂಚಿತವಾಗಿ ಪ್ರತಿಷ್ಠೆಪಡಿಸಿದನು ಮತ್ತು ಜನಾಂಗಗಳಿಗೆ ಪ್ರವಾದಿಯನಾಗಿ ನೇಮಿಸಿದನು ಎಂಬುದನ್ನು ಇಲ್ಲಿ ನಾವು ಓದುತ್ತೇವೆ ಪ್ರಿಯರೇ. ಹೌದು, ದಾವೀದನ ಕೀರ್ತನೆ 139:13ರಲ್ಲಿ ಹೀಗೆ ಹೇಳ್ತದೆ, ತಾಯಿಯ ಗರ್ಭದಲ್ಲಿ ನನ್ನನ್ನು ರೂಪಿಸಿದವನು ನೀನಲ್ಲವೋ? ಅದೇ 139:16ರಲ್ಲಿ ಹೇಳ್ತದೆ, ನಾನು ಇನ್ನೂ ಕೇವಲ ಪಿಂಡವಾಗಿರುವಾಗ ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವು ಎಂಬುದಾಗಿ ಬರೆದಿದ್ದಾನೆ ಪ್ರಿಯರೇ. ಆದ್ದರಿಂದ ದಾವೀದನು ಮಾತ್ರವಲ್ಲದೆ ನಾವು ಕೂಡ ಹುಟ್ಟುವುದಕ್ಕಿಂತ ಮುಂಚೆಯೇ ದೇವರು ನಮ್ಮನ್ನು ತಿಳಿದವನಾಗಿರ್ತಾನೆ ಮತ್ತು ತನ್ನ ಚಿತ್ತವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುವವನಾಗಿರ್ತಾನೆ ಪ್ರಿಯರೇ. ಯೆರೆಮೀಯನು ಅನೇಕ ಸಮಸ್ಯೆ ತೊಂದರೆಗಳ ಮಧ್ಯದಲ್ಲಿ ದಾಟಿ ಹೋಗಬೇಕಾದಾಗ್ಯೂ ದೇವರು ಅವನನ್ನು ಮೊದಲೇ ಅವೆಲ್ಲವುಗಳನ್ನು ಎದುರಿಸುವುದಕ್ಕಾಗಿ ನೇಮಿಸಿದನು ಎಂದು ಇದರಿಂದ ನಾವು ತಿಳಿಯುತ್ತೇವೆ ಪ್ರಿಯರೇ. ಆತನು ಕೂಡ ತಿಳಿದುಕೊಂಡಿದ್ದನು. ಯೆರೆಮೀಯನು ದೇವರಿಗೆ ಹೇಳ್ತಾನೆ, ನನಗೆ ಮಾತಾಡಲು ಬರುವುದಿಲ್ಲವೆಂದು ಹೇಳ್ತಾನೆ. ದೇವರು ಜನರ ಮುಂದೆ ಮಾತಾಡಲು ಬಾರದ ಯೆರೆಮೀಯನನ್ನು ಪ್ರವಾದಿಯನಾಗಿ ನೇಮಿಸಿರುವುದು. ನಾವು ಮೋಶೆ ಜೀವಿತವನ್ನು ಸಹ ನೋಡೋದಾದರೆ ಅವನು ಸಹ ಹೇಳಿದ ಮಾತು, ನನಗೆ ಮಾತಾಡಲು ಬರುವುದಿಲ್ಲ ಎಂಬುದಾಗಿ ಹೇಳ್ತಾನೆ ಪ್ರಿಯರೇ. ದೇವರು ತನ್ನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಈ ಲೋಕದಲ್ಲಿ ಏನು ಯೋಗ್ಯತೆ ಇಲ್ಲದವರನ್ನ ಕರೆಯುತ್ತಾನೆ ಪ್ರಿಯರೇ, ಪ್ರತಿಷ್ಠೆಪಡಿಸುತ್ತಾನೆ, ಆತನು ನೇಮಿಸುತ್ತಾನೆ. ದೇವರು ಮೋಶೆಗೆ ಹೇಳಿದ್ದು, ಮನುಷ್ಯರಿಗೆ ಬಾಯಿ ಕೊಟ್ಟವನು ನಾನು, ನೀನು ಮಾತನಾಡಲು ಸಹಾಯ ಮಾಡುತ್ತೇನೆಂಬುದಾಗಿ ವಿಮೋಚನೆ ಕಾಂಡ 4ನೇ ಅಧ್ಯಾಯ 10-11ರಲ್ಲಿ ಓದ್ತೇವೆ ಪ್ರಿಯರೇ. ಹೌದು, ಅದರಿಂದ ದೇವರ ಜೊತೆಯಲ್ಲಿ ನಾವು ಹೇಗೆ ನಡೆಯುತ್ತೇವೆ ಎಂಬ ಆಧಾರದ ಮೇಲೆ ದೇವರು ತನ್ನ ಆತ್ಮನಿಂದ ನಮ್ಮನ್ನು ತುಂಬಿಸಿ ದೇವರು ನಮಗೆ ಸಹಾಯ ಮಾಡಲು ಆತನು ಶಕ್ತನಾಗಿದ್ದಾನೆ. ನಾವು ಇನ್ನೂ ಚಿಕ್ಕವರು, ಯಾವುದೇ ತರಬೇತಿಯನ್ನು ಪಡೆದುಕೊಂಡಿಲ್ಲ, ಅನುಭವ ಇಲ್ಲವೆಂದು ದೇವರಿಗೆ ಹೇಳುವ ಅವಶ್ಯಕತೆ ಇಲ್ಲ. ದೇವರು ಯಾರನ್ನು ತನ್ನ ಮಕ್ಕಳನ್ನಾಗಿ ಕರೆದಿರುತ್ತಾನೋ ಅವರನ್ನು ನೇಮಿಸಿ ತನ್ನ ಚಿತ್ತವನ್ನು ನೆರವೇರಿಸುತ್ತಾನೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಆತನ ಚಿತ್ತವನ್ನು, ಆತನ ಕಾರ್ಯವನ್ನು ನೆರವೇರಿಸಲು ನಮ್ಮ ಹೃದಯದಲ್ಲಿ ಭಾರವಿರಬೇಕಾಗಿದೆ. ದೇವರಾತ್ಮನು ನಮ್ಮ ಜೀವಿತವನ್ನು ನಿಯಂತ್ರಿಸಲು ನಾವು ಹಂಬಲಿಸಬೇಕಾಗಿದೆ. ಯೆರೆಮೀಯ 1:7 ಹೇಳ್ತಾರೆ, ದೇವರು ಯೆರೆಮೀಯನಿಗೆ ನಾನು ಬಾಲಕನೆಂದು ಹೇಳಬೇಡವೆಂದು ಹೇಳಿದ್ದಾನೆ. ಏಕೆಂದರೆ ನಾನು ನಿನ್ನನ್ನು ಕಳಿಸುತ್ತಿದ್ದೇನೆ ಮತ್ತು ನೀನು ಹೋಗಿ ಮಾತನಾಡಬೇಕೆಂದು ತಿಳಿಸುತ್ತಾನೆ ಪ್ರಿಯರೇ 1:8. ಹೌದು, ಮತ್ತೆ ಹೇಳ್ತಾನೆ, ನೀನಂತೂ ಹೆದರಬೇಡ, ನಾನೇ ನಿನ್ನ ಜೊತೆಯಲ್ಲಿದ್ದು ಮಾತನಾಡುತ್ತೇನೆಂದು ಹೇಳ್ತಾನೆ ಪ್ರಿಯರೇ. ದೇವರು ಯೆರೆಮೀಯನ ಜೊತೆಯಲ್ಲಿ ಇದ್ದ ಕಾರಣ ಯಾವುದೇ ರೀತಿಯಲ್ಲಿ ಭಯಪಡದೆ ಮಾತನಾಡಲು ಸಹಾಯವಾಯಿತು ಪ್ರಿಯರೇ. 1:9 ಅದನ್ನೇ ಓದ್ತೇವೆ. ಮತ್ತು ದೇವರು ತನ್ನ ಮಾತುಗಳನ್ನು ಯೆರೆಮೀಯನ ಬಾಯಲ್ಲಿ ಹಾಕ್ತಾನೆಂಬುದು ಹೇಳ್ತಾನೆ. ಯೆಶಾಯನ ಪ್ರವಾದನೆಯಲ್ಲಿಯೂ ಇದೇ ರೀತಿಯಲ್ಲಿ ದೇವರು ಮಾತನಾಡಿದನೆಂಬುದಾಗಿ ನೋಡುತ್ತೇವೆ ಪ್ರಿಯರೇ. ದೇವರು 6 ವಿಧವಾದ ಕಾರ್ಯವನ್ನು ಮಾಡಲು ಯೆರೆಮೀಯನನ್ನು ಕರೆದಿರುವುದರ ಕುರಿತಾಗಿ ನೋಡುತ್ತೇವೆ. ಅದರಲ್ಲಿ 2 ಮಾತ್ರ ಕಟ್ಟುವುದು ಮತ್ತು ನೆಡುವುದು. ಮಿಕ್ಕ 4 ಕಾರ್ಯಗಳು ಸಕಾರಾತ್ಮಕವಾದವುಗಳು ಪ್ರಿಯರೇ. ಯೆರೆಮೀಯನು ಹೇಳಿ ಹಳೆಯ ಕಾರ್ಯಗಳನ್ನು ತೆಗೆದುಹಾಕುವುದು, ಬೀಳಿಸುವುದು ಸುಲಭವಾದ ಕಾರ್ಯವಲ್ಲ, ಅದು ಕಟ್ಟುವುದಕ್ಕಿಂತಲೂ ಕಷ್ಟಕರವಾದ ಕೆಲಸವಾಗಿತ್ತು ಪ್ರಿಯರೇ. ಆದರೆ ಹೊಸದಾಗಿ ಕಟ್ಟಬೇಕಾದರೆ ಹಳೆಯ ಎಲ್ಲ ಕಾರ್ಯಗಳನ್ನು ತೆಗೆದುಹಾಕಬೇಕೆಂದು ದೇವರು ತಿಳಿಸುತ್ತಾನೆ ಪ್ರಿಯರೇ. ಈಗಿನ ಕಾಲದಲ್ಲಿಯೂ ಸಹ ದೇವರು ಯೆರೆಮೀಯನಿಗೆ ಹೇಳಿದ ರೀತಿಯಲ್ಲೇ ಆತನ ಮಕ್ಕಳಾದಂಥ ನಮಗೆ ತಿಳಿಸುವನಾಗಿದ್ದಾನೆ. ಹಳೆಯ ಜೀವಿತವನ್ನು, ಪಾಪದ ಕಾರ್ಯಗಳನ್ನು ಸಂಪೂರ್ಣವಾಗಿ ತೆಗೆದು ಹಾಕಿದರೆ ಮಾತ್ರ ದೇವರ ಜೊತೆಯಲ್ಲಿ ನಡೆಯಲು, ಆತನ ಸಹವಾಸದಲ್ಲಿ ಈ ಲೋಕದಲ್ಲಿ ಜೀವಿಸಲು ಸಾಧ್ಯವಾಗುತ್ತದೆ. ಯೇಸು ಕ್ರಿಸ್ತನು ಹೇಳಿದ ಮಾತು, ಯಾರು ಹೊಸ ಹೊಸ ಬಟ್ಟೆಯ ತುಂಡನ್ನು ಹಳೆಯ ವಸ್ತ್ರಕ್ಕೆ ತ್ಯಾಪಿ ಹಚ್ಚುವುದಿಲ್ಲ, ಹಚ್ಚಿದರೆ ಹರಕು ಹೆಚ್ಚಾಗುವುದು ಎಂಬುದಾಗಿ. ಹೌದು, ಮತ್ತು ಹಳೆಯ ಬುದಲಿಗಳಲ್ಲಿ ಹೊಸ ದ್ರಾಕ್ಷಾರಸವನ್ನ ಹಾಕುವುದಿಲ್ಲ, ಹಾಕಿದರೆ ಬುದಲಿಗಳು ಒಡೆದು ಹೋಗುತ್ತವೆ ಎಂಬುದಾಗಿ ನೋಡುತ್ತೇವೆ ಪ್ರಿಯರೇ. ಆದ್ದರಿಂದ ಆತ್ಮೀಯರೇ, ಹಳೆಯ ಕಾರ್ಯಗಳನ್ನ ತೆಗೆದು ಹಾಕಿದರೆ ದೇವರು ಹೊಸ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವನಾಗಿದ್ದಾನೆ. ಯೆರೆಮೀಯ 1:19 ಹೀಗೆ ಹೇಳ್ತದೆ, ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ, ನಾನೇ ನಿನ್ನೊಂದಿಗಿದ್ದೇನೆಂದು ದೇವರು ಹೇಳಿದ್ದಾನೆ. ಹೌದು, ಒಂದು ವೇಳೆ ಹಳೆಯ ಕಾರ್ಯಗಳನ್ನು ಹೊಸದಾಗಿ ದೇವರ ಕಾರ್ಯಗಳನ್ನು ಮಾಡಲು ಅಡ್ಡಿ ಮಾಡುತ್ತವೆ ಮತ್ತು ದೇವರ ಮಕ್ಕಳ ಜೀವಿತವನ್ನು ಹಾಳು ಮಾಡುತ್ತವೆ ಪ್ರಿಯರೇ.
ದೇವರು ನಮ್ಮ ಜೀವಿತದಲ್ಲಿ ಆತನು ನಮ್ಮನ್ನು ತನ್ನ ಮಕ್ಕಳಾಗುವಂತೆ ನಮ್ಮನ್ನು ಮೊದಲೇ ನೇಮಿಸಿದನು. ಯಾಕೆಂದರೆ ಆತನ ಚಿತ್ತವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುವನಾಗಿದ್ದಾನೆ. ಕರ್ತನು ನಮ್ಮೆಲ್ಲರನ್ನು ಆಶೀರ್ವಾದಕ್ಕೆ ನಡೆಸಲೆಂಬುದಾಗಿ ನಮ್ಮ ಪ್ರಾರ್ಥನೆಯಾಗಿದೆ. ಈ ದಿನಗಳಲ್ಲಿ, ಈ ಹಳೆಯ ವರ್ಷದಲ್ಲಿ ಹಳೆಯ ಎಲ್ಲ ಕಾರ್ಯಗಳನ್ನು ಬಿಟ್ಟು ಹೊಸಬರಾಗಿ ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಎಂಥ ಕಷ್ಟಗಳೇ, ನಿಂದೆಗಳೇ, ಅವಮಾನಗಳೇ ಇರಲಿ, ದೇವರು ಎಲ್ಲವನ್ನು ಹೊಸದಾಗಿ ಮಾಡಿ ನಮ್ಮನ್ನು ಆಶೀರ್ವದಿಸಲು ಆತನು ಶಕ್ತನಾಗಿದ್ದಾನೆ. ಆದುದರಿಂದ ಆತನ ಕರಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರು ತಾನೇ ನಮ್ಮನ್ನು ಆಶೀರ್ವಾದ ಮಾಡಿ ನಡೆಸಲಿ. ಆಮೇನ್. Praise Lord.